ಕರ್ನಾಟಕದಲ್ಲಿ ಧರ್ಮ ಜಾಗೃತಿ ಮೂಡಿಸುವುದರಿಂದ ಅಪರಾಧ ಮನೋಭಾವನೆ ಕಡಿಮೆಯಾಗಿ ಪೂಜ್ಯ ಭಾವನೆ ಬರುತ್ತಿದೆ ಎಂದು ಭಾರತ ಸಂಸ್ಥೆ ಅಧ್ಯಕ್ಷ ಶ್ರೀಕಾಂತ ದುಂಡಿಗೌಡರು ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ಮೈಲಾರ ಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆದ ಮೂರನೆಯ ದಿನದ ಧರ್ಮಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಭಾರತ ದೇಶ ಆರ್ಥಿಕ ವ್ಯವಸ್ಥೆಯು ವಿಶ್ವದಲ್ಲಿ ಐದನೆಯ ಸ್ಥಾನದಲ್ಲಿದೆ. ನಾವು ಆರ್ಥಿಕ ವ್ಯವಸ್ಥೆ ಜೊತೆಗೆ ಆಧ್ಯಾತ್ಮಿಕವಾಗಿ ಮುಂದೆ ಬರಲು ಇಂತಹ ಧರ್ಮಸಭೆ ಕಾರಣವೆಂದರು. ಇನ್ನು ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಬಂಕಾಪುರ ಕೆಂಡದ ಮಠ ಸಿದ್ದಯ್ಯ ಸ್ವಾಮಿಗಳು ಮಾತನಾಡಿ, ನೆಮ್ಮದಿ ಸಿಗಬೇಕಾದರೆ ನೀವು ಮಂದಿರಕ್ಕೆ ಬರಬೇಕು, ಬರಬೇಕಾದರೆ ಶುದ್ಧ ಮನಸ್ಸಿನ ಭಕ್ತಿಯಿಂದ ಬರಬೇಕು ಎಂದು ಆಶೀರ್ವದಿಸಿದರು.
ಧರ್ಮ ಎಂದು ಸಾಧನೆ ಮಾಡೋಕ್ಕಾಗ ಸಾಧ್ಯನೇ ಇಲ್ಲ. ಅದಕ್ಕೆ ಧರ್ಮ ಎಲ್ಲಿರ್ತೈತೆ ಅಲ್ಲಿ ಭಗವಂತ ಇರ್ತಾನ. ಧರ್ಮ ಎಲ್ಲಿಲ್ಲ ಅಲ್ಲಿ ಭಗವಂತ ಇಲ್ಲ ಅಂತ ಹೇಳಿ ನಾವೇನ್ ಮಾಡ್ಬೇಕಾಗೈತಿ ಅಂದ್ರೆ ಧರ್ಮವಾಗಿ ನಡ್ಬೇಕಾಗೈತಿ, ನಡ್ಕೊಳ್ಬೇಕಾಗೈತಿ. ಈಗ ಹೇಳಿದ್ರು ನಮ್ಮೆಲ್ಲ ರಮೇಶ್ ಅವರೆಲ್ಲವನ್ನ ನೀವು ವಿಸ್ತಾರವಾಗಿ ಹೇಳಿದ್ರು. ಹ್ಯಾಂಗ ಇರ್ಬೇಕು ನಾವು, ಮತ್ತೊಬ್ಬರ ಮನಸ್ಸು ಮೂಸಬಾರ್ದು, ಅದು ಜೀವನ.
ಇನ್ನು ಧರ್ಮಸಭೆಯಲ್ಲಿ ರಮೇಶ ಸ್ವಾಮಿಗಳು, ಚಂದ್ರಪ್ಪ ಕಾಳೆ, ಭಾವನಾ ಮಠ ಆಶೀರ್ವದಿಸಿದರು. ಮೈಲಾರಲಿಂಗೇಶ್ವರ ದೇವಸ್ಥಾನ ಸಮಿತಿ ಕಾರ್ಯದರ್ಶಿ ಲಿಂಗರಾಜ ಗಾಣಗೇರ್ ಅಧ್ಯಕ್ಷತೆ ವಹಿಸಿದ್ದರು. ಪುರಾಣ ಪ್ರವಚನವನ್ನು ಪ್ರಭಯ್ಯ ಶಾಸ್ತ್ರಿ ಹಿರೇಮಠ ಪಠಿಸಿದರು. ಶಿವಾನಂದ ಮಂದೇವಾಲ, ಬಸವರಾಜ ಚಳಗೇರಿ ಸಂಗೀತ ಸೇವೆ ನೀಡಿದರು. ದಾನಿಗಳಿಗೆ ಗೌರವ ಸನ್ಮಾನ ಮಾಡಲಾಯಿತು. ಸುಜನಿ ನಾಟ್ಯ ಶಾಲೆ ಮಕ್ಕಳಿಂದ ಭರತನಾಟ್ಯ ಪ್ರದರ್ಶನ ನೆರವೇರಿತು. ಈ ಸಂದರ್ಭದಲ್ಲಿ ಶಿವಾನಂದ ಮ್ಯಾಗೇರಿ, ಕೇದಾರಪ್ಪ ಬಗಾಡೆ, ಮಲ್ಲಿಕಾರ್ಜುನ್ ಹಡಪದ್, ಡಾಕ್ಟರ್ ವಿವೇಕ್ ಜೈನಕೇರಿ, ಜಗದೀಶ ತೊಂಡಿಹಾಳ್, ದಯಾನಂದ್ ಅಕ್ಕಿ, ವೀರಪ್ಪ ನವಲಗುಂದ್, ರವಿ ಚವ್ಹಾಣ್, ನಂದನ್ ಬ್ರಹ್ಮಾವರ್, ಅಶೋಕ್ ಬಂಕಾಪುರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.